Hello, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸ್ವಲ್ಪ ಹೆಲ್ತ್ ವೇರಿಯೇಷನ್ ಆಗಿತ್ತು. ಎಲ್ಸಿ ಪೌರ್ಣಮಿ, ಗುರು ಪೌರ್ಣಮಿ ಇತ್ತಲ್ಲ, ಆವಾಗ ಸ್ಟಾರ್ಟ್ ಆಗಿದೆ. ಅದು ಕೋಲ್ಡ್ ಕಾಫ್ ಆಗಿ ಫುಲ್ ವಾಯ್ಸ್ ಬ್ಲ್ಯಾಕ್ ಆಗೋಗಿತ್ತು. ಅದಕ್ಕೋಸ್ಕರ ಅವತ್ತಿಂದು ವಿಡಿಯೋ ಕ್ಲಿಪ್ಸ್ ಆ್ಯಡ್ ಮಾಡ್ತೀನಿ, ಇವತ್ತಿಂದು ಆ್ಯಡ್ ಮಾಡ್ತೀನಿ. ಇವತ್ತು ನಮ್ಮ ಅತ್ತಿಗೆ ಅವ್ರ ಏರಿಯಾದಲ್ಲಿ ಇವತ್ತು ಚಾಮುಂಡೇಶ್ವರಿ ಹಬ್ಬ ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಏನು ನಡೆಯುತ್ತೆ ಎಲ್ಲ, ಆ್ಯಂಡ್ ಆದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವತ್ತಿಂದು ಕ್ಲಿಪ್ಪಿಂಗ್ಸ್, ಇವತ್ತಿನ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಆ್ಯಂಡ್ ಅಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಫ್ಯೂಚರಲ್ಲಿ ನನ್ನ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಆ್ಯಂಡ್ ನಾನು ಏನಪ್ಪ ಅಂದರೆ ಏನೋ ಒಂದು ಹೇಳಬೇಕು ಅಂದ್ಕೊಂಡೆ. ಏನಂದರೆ ನೆನ್ನೆ ಏನೋ ಸರ್ಚ್ ಮಾಡುವಾಗ ನೋಡಿದೆ, ಯಾರೋ ಅವ್ರ ವೀಡಿಯೋಸು ಎಷ್ಟಿದೆ ಅಂದರೆ ಒಂದು ಅರವತ್ತೆಪ್ಪತ್ತು ವೀಡಿಯೋಸ್ ಏನೋ ಇದೆ, ಆಗಲೇ ಪೇಮೆಂಟ್ ಬಂದಿದೆ ಅಂತ ವೀಡಿಯೋ ಹಾಕಿದ್ರು. ಅದು ನೋಡಿದಾಗ ಒಂದು ಸ್ವಲ್ಪ ಮೋಟಿವ್ ಆದೆ. ಸ್ಟಾಪ್ ವೀಡಿಯೋ ಸ್ಟಾಪ್ ಮಾಡಿದೆ ನಾನು, ವ್ಯೂಸ್ ಆಗಲ್ಲ ಅಂತ ಮತ್ತೆ. ಆ್ಯಂಡ್ ಯಾಕೆ ಅವ್ರನ್ನ ನೋಡಿದಾಗ ಅವ್ರಿಗಿಂತ ಬೆಟರಾಗಿ ನನ್ನ ವೀಡಿಯೋಸ್ ಇದೆ, ನಾನು ಅದೆಲ್ಲ ಚೆಕ್ ಮಾಡಿದೆ. ಬೆಟರಾಗಿ ವೀಡಿಯೋಸ್ ಇರುವಾಗ ನಾನು ಯಾಕೆ ವೀಡಿಯೋ ಸ್ಟಾಪ್ ಮಾಡಬೇಕು? ಯಾವತ್ತಾರು ಒಂದಿನ ನಂದು ಹಂಗೆ ಆಗುತ್ತೆ ಅನ್ನೋ ಹೋಪ್ ಇಟ್ಕೊಂಡು ಮೋಟಿವ್ ಆಗಿ thank you so much. ಅವ್ರದ್ದು ನೇಮೆಲ್ಲ ಹೇಳೋದು ಬೇಡ, ಯಾಕಂದರೆ ಕಂಪೇರ್ ಮಾಡ್ದಂಗೆ ಆಗುತ್ತೆ, ಅದಕ್ಕೆ ನಾನು ನೇಮ್ ಹೇಳಲ್ಲ. ಅವ್ರದ್ದು ಮೋಟಿವ್ ಇಟ್ಕೊಂಡು ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ಮೇಲೆ ಡೈಲಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಆದರೆ ಟ್ರೈ ಮಾಡಿ ಹಾಕ್ತೀನಿ. ಆ್ಯಂಡ್ ಅದಕ್ಕೆಲ್ಲ ಏನು ಬೇಕು, ನಿಮ್ಮ ಸಪೋರ್ಟ್ ಬೇಕು. ನಾನು ನಮ್ಮ ಅತ್ತಿಗೆ ಮನೇಲಿ ಇದ್ದು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಅವರಿಬ್ಬರು ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಆಗಲೇ ಇಬ್ಬರು ಕಿತಾಪತಿಗಳು ಸ್ಟಾರ್ಟ್ ಮಾಡಿದ್ದಾರೆ. ಇಬ್ಬರು ಒಟ್ಟಿಗೆ ಸೇರಿದ್ರಂತೂ ಯಪ್ಪ ದೇವ್ರೇ.
ಇದು ನಂದು.
ಇವನ್ನ ಬಾ ಅಂಗನವಾಡಿಗೆ ಹೋಗೋಣ. ಅಂಗನವಾಡಿ ಯಾಕೆ
ನಮ್ ಗಾಡಿ ಇಲ್ಲ.
ಗಾಡಿ ಇಲ್ಲ? ಇಲ್ಲೇ ಐತಲ್ಲ ಗಾಡಿ, ಬಾ ಬೀಗ ಎತ್ಕೊಬತ್ತೀನಿ ನೀನು.
ಇಲ್ಲ. ಬೇಡ.
ಯಾಕೆ? ಏ ನೀನು ಅಂಗನವಾಡಿಗೆ ನಡಿ ಪಾಪ, ಸೈಕಲಲ್ಲೇ ನಡಿ.
ಸೋಕಲು ಸೋಕಲಲ್ಲ.
ಹಾಂ
ಇದು ಗಾಡಿಯಲ್ಲಿ ಹೋಗಲ್ಲ.
ಬೇಡ, ಸೈಕಲಲ್ಲೇ ಹೋಗು. ನಡಿ ಅಂಗನವಾಡಿಗೆ.
ಇದು ವಾದ.
ಈಗ ಅಂಗನವಾಡಿಗೆ ಹೋಯ್ತೀವಿ ಹೋಗಲ್ವ ಹೇಳು?
ಇದ್ದೆ.
ಅಂಗನವಾಡಿಗೆ ಹೋಯ್ತೀಯಾ?
ಹೋಗ್ತೀನಿ.
ಎಲ್ಲಿಗೆ ಹೋಯ್ತೀಯಾ?
ಸೋಕಲಲ್ಲಿ.
ಹಾಂ ನಡಿ.
ಸೋಕಲಲ್ಲಿ ಹೋಗ್ತೀನಿ.
ನೀನು ಅವಸ್ಕೊಂಡು ಕರ್ಕೊ ಹೋಗ್ಬಿಡ್ತೀವಿ ಅಂಗನವಾಡಿಗೆ ಇವತ್ತು.
ಅನಿಮಲಿಗೆ.
ಏನು ಹೇಳ? ಏನಪ್ಪ?
ಅನಿಮಲ್ ಅನಿಮಲಿಗೆ.
ಅಂಗನವಾಡಿಗೆ ಕ್ಯೂಟಿ ನೀನು. ನೀನು ಹೇಳೋದನ
ಅಂಡವರಿಗೆ.
ಅಂಗನವಾಡಿಗೆ. ಹಾಂ ಹಾಂ ಹೋಗೋಣ. ಹಾಂ, ಗಾಡಿ ಬೀಗ ತಾ, ಗಾಡಿ ಬೀಗ ಎಲ್ಲೈತೆ? ತಾಬರ್ಲ ಗುಮ್ಮೆ ಎತ್ಕೋಗಿಲ್ಲ, ತಾಬತ್ತೀನಿ.
ಆಯ್ತು.
ಹೋಗೋಣ. ಯಾಕೆ ಅಂಗನವಾಡಿಗೆ ಹೋಗೋಣ? ಇಲ್ಲಿಟ್ಟೆ. ಪುಟ್ ಪುಟ್ ಮಕ್ಕಳಂತೂ ರೆಡಿಯಾಗಿ ಹೋಗ್ತಾಯಿದ್ರೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ರು ಅಂದರೆ, ಅದು ಹೆಣ್ಮಕ್ಳು ರೆಡಿ ಮಾಡಿ ನೋಡೋದ್ರ ಖುಷಿನೇ ಬೇರೆ ಏನೋ ಒಂಥರ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ಹೋದ ವರ್ಷಕ್ಕಿಂತ ಹೋದ ವರ್ಷವೂ ನಾನು ಇದೇ ಹಬ್ಬದ ದಿನ ಅಲ್ಲೇ ಹೋಗಿದ್ದೆ ನಮ್ಮ ಅತ್ತಿಗೆ ಮನೇಲೆ. ಈ ವರ್ಷವೂ ಹೋಗಿದ್ದೀವಿ. ತುಂಬ ಡಿಫ್ರೆನ್ಸ್, ಎಷ್ಟು ತುಂಬ ಮಕ್ಕಳು ರೆಡಿಯಾಗಿದ್ದರು, ತುಂಬ ಜನ ಕಳಸ ಹೊತ್ಕೊಂಡು ಹೋಗ್ತಾಯಿದ್ರು. ಆ್ಯಂಡ್ ನೋಡಿ ತುಂಬ ಖುಷಿಯಾಯಿತು. ಸುಮಾರು ಜನ ಫುಲ್ ರಶ್ ಇತ್ತು ದೇವಸ್ಥಾನ ಹತ್ರ ಅಂತೂ. ಇಲ್ಲಿ ನೋಡ್ಕೊಂಡು ನಾವು ನೆಕ್ಸ್ಟ್ ದೇವಸ್ಥಾನದ ಹತ್ರ ಹೋಗಿ ಊಟ ಮಾಡಿಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫ ಬಟ್ ಫುಲ್ಲು ಮಳೆ ಸ್ಟಾರ್ಟ್ ಆಗೋಯಿತು. ಅದರಿಂದ ಬೇಡ ಇವತ್ತು ಹೋಗೋದು, ನಾಳೆ ಚಾಮುಂಡೇಶ್ವರಿದು ಹುಟ್ಟಿದಬ್ಬ ಇತ್ತಲ್ವ, ಅವತ್ತು ಹೋಗಿ ಇದು ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಸ್ಟಾಪ್ ಮಾಡಿದ್ವಿ. ಮನೆಗೆ ಹೋಗಿ ಮಲ್ಕೊಂಡ್ವಿ ಆ್ಯಂಡ್ ಫುಲ್ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಾವು ಮನೆಗೆ ಹೋಗಿ ನಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ನಾನು ಅತ್ತಿಗೆ ಹತ್ರ ಡ್ರಾಪ್ ಮಾಡಿಸ್ಕೊಂಡೆ. ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಫುಲ್ ರಶ್ ಇತ್ತು. ಹಂಗೆ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ನೋಡಿ, ದೇವ್ರನ್ನ ಲೈವಾಗಿ ಹೋಗಿ ವೀಡಿಯೋ ಮಾಡಿದ್ದೀನಿ, ನಿಮಗೂ ದರ್ಶನ ಆಗಲಿ ಅಂತ. ನೋಡಿ, ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ. ಆ್ಯಂಡ್ ನೆಕ್ಸ್ಟು ನಾನು ಹೇಳದ್ನಲ್ಲ, ಗುರುಪೌರ್ಣಿಮೆ ದಿನ, ಪೌರ್ಣಮಿ ದಿನ ಏನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೆ ಅದನ್ನ ಹಾಕ್ತೀನಿ, ಆ್ಯಡ್ ಮಾಡ್ತೀನಿ ಅಂತ. ನಾನು ಬೆಳಗ್ಗೆನೇ ಮಾರ್ನಿಂಗ್ ಪೂಜೆ ಮಾಡಿ ಎಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವರು ಎಲ್ಲರೂ ಕರ್ಕೊಂಡು ಹೋಗ್ತೀನಿ ಅಂತಂದರು. ನನ್ನ ಮನೇಲಿ ಅದೊಂದು ಬ್ಯೂಟಿಫುಲ್ದು ಬ್ಯಾಕ್ ಫ್ಲೋ ಇದೆ ನೋಡಿ, ಅದರ ನೇಮ್ ಸರಿಯಾಗಿ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ.
ಫಸ್ಟ್ ಟೈಮ್ ಒಳ್ಳೆ ಕೆಲಸ.
ಕೆಲಸ ಮಾಡಿರೋದೇನಪ್ಪ ಅಂದರೆ ಇದೆಲ್ಲ ಬುಕ್ ಮಾಡಿ ತರಿಸಿರೋದು ಮನೆಗೆ ನನ್ನ ಹಸ್ಬೆಂಡು. ಆ್ಯಂಡ್ ನಾವು ಹೊರಟಿದ್ದು ಅಜ್ಜನ ದೈವ ಸನ್ನಿಧಿಗೆ, ಕೊರಗಜ್ಜ ಟೆಂಪಲ್ಗೆ.
ಎಷ್ಟು ಜನ ಬಿಲೀವ್ ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಬಿಲೀವ್ ಮಾಡಬೇಕು, ನಂಬೋಣ ಅಂತ ಹೇಳಿ ಹೋಗಿ ಟ್ರೈ ಮಾಡೋಣ ಅಂತ ಹೋಗ್ತಾಯಿದ್ವಿ. ಪೌರ್ಣಮಿ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಹೋದ್ವಿ, ಒಂದು ಕಡೆ ಹೋದ್ವಿ, ಇನ್ನೊಂದು ಸೈಡು ಹೋಗೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಮತ್ತು ನನಗೆ ಇನ್ನೊಂದು ಕಡೆ ಹೋಗಬೇಕಿತ್ತು. ಆಮೇಲೆ ಹೊರಟ್ವಿ. ನೋಡಿ ಎಷ್ಟು ರಶ್ ಇದೆ ಅಂತ. ಇಲ್ಲೋ ಫಸ್ಟ್ ಎಲ್ಲಿ ಹೋಗ್ಬೇಕು, ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಫುಲ್ ಕನ್ಫ್ಯೂಸು, ಇಲ್ಲಿ ಹೋಗ್ಬೇಕಾ ಫಸ್ಟ್ ಅಲ್ಲಿ ಹೋಗ್ಬೇಕಂತ. ಅಲ್ಲಿ ಕೇಳಿದಾಗ ಇಲ್ಲಿ ಹೋಗಿ ಫಸ್ಟು ಅಂತ ಹೇಳಿದ್ರು. ಹೋದ್ವಿ, ಫುಲ್ ರಶ್ ಇತ್ತು ಅಂತ ಹೇಳಿದ್ನಲ್ಲ. ಆಮೇಲೆ ದರ್ಶನನೂ ಚೆನ್ನಾಗಾಯಿತು ಅಲ್ಲೂ ಸಹ. ಅಲ್ಲಿಂದ ನಾನು ಹೊರಟಿದ್ದೆ ನನ್ನ ಆರಾಧ್ಯ ದೈವ ವೀರಭದ್ರ ಸ್ವಾಮಿ ದೇವಸ್ ಅಂದರೆ ನಮ್ಮ ಅಣ್ಣನ ಮನೆಗೆ. ನನಗಂತೂ ಬಿಲೀವ್, ನಾನಂತೂ ಸಿಕ್ಕಾಪಟ್ಟೆ ನಂಬ್ತೀನಿ. ಆ್ಯಂಡ್ ನೀವು ನಂಬ್ತೀರೋ ಇಲ್ವೋ ಅಂತ ಕಮೆಂಟ್ ಮಾಡಿ ಹೇಳು. ಅಂದರೆ ಮೈ ಮೇಲೆ ದೇವ್ರು ಬರೋದು ಕೆಲವ್ರು ನಂಬಲ್ಲ, ಕೆಲವ್ರು. Hello, good morning. And ನೆನ್ನೆ ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ ಅಲ್ವಾ, ಇವತ್ತಿಗೆ ಇವತ್ತು ವೀಡಿಯೋ ಎಂಡ್ ಮಾಡೋಣ. ಆ್ಯಂಡ್ ನಾನು ಇನ್ನೊಂದು ವಿಷಯ ಹೇಳಿದೆ ನೋಡಿ, ಮೈ ಮೇಲೆ ದೇವ್ರು ಬರೋದು ಅದನ್ನು ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ, ಅದು ಮೂಢನಂಬಿಕೆ ಅಂತ ಹೇಳ್ತಾರೆ ಅಲ್ವಾ. ನೀವು ನಂಬ್ತೀರಾ? ನಾನಂತೂ ಸಿಕ್ಕಾಪಟ್ಟೆ ನಂಬ್ತೀನಿ. ನಾನು ನಂಬಿ ನನಗೆ ಒಳ್ಳೇದಾಗಿದೆ. ನೀವು ನಂಬ್ತೀರಾ ಇಲ್ವಾ ಅಂತ ಕಮೆಂಟ್ ಮಾಡಿ ನನಗೆ ಹೇಳಿ. ಅದೇನಾದ್ರು ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಾನು ನೆಕ್ಸ್ಟ್ ಆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye, love you all.